Hi hello welcome back to Shreeyansh Pramod YouTube channel. ಇವತ್ತು ನನಗೆ ಸ್ಪೆಷಲ್ ಡೇ, ಯಾಕಂದರೆ ಇವತ್ತು ನನ್ನ ಬರ್ಡೇ. ಓಕೆ, ಇವತ್ತಿನ ಡೇ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶ್ರೇಯಾಂಶಿಗೆ ನನ್ನ ಬರ್ಡೇ ಅಂತ ಗೊತ್ತಿಲ್ಲ, ನನಗೆ ಹೋಗಿ ಕೇಳ್ತೀನಿ ನನ್ನ ಬರ್ಡೇ ಎಲ್ಲ ಏನು ಗಿಫ್ಟ್ ಕೊಡ್ತೀಯಾ ಅಂತ. ಅವನು ಏನು ಹೇಳ್ತಾನೆ ನೋಡೋಣ ಬನ್ನಿ.
എവിടേക്ക് പോണ്?
ഞാൻ ക്ലാസ്സിന് മാ ഇന്ന് ദിവ്യൻ്റെ ബർത്ത്ഡേ അല്ലേ?
ഉം.
അപ്പോൾ സണ്ണി എന്ത് ഗിഫ്റ്റ് തരൂ ദിവ്യക്ക്?
കേക്ക് മുറിക്കാൻ.
കേക്ക് മുറിക്കുന്നതാ?
പേസ്റ്റുണ്ട് cake.
ആ, എനിക്ക് വിഷാക്കിയിട്ടില്ല. വിഷാക്കി ആ എന്ത് വിഷാക്കുന്നു?
Thank you.
Thank you. Happy
Thank you, happy birthday.
birthday. എങ്ങനെ?
Thank happy birthday.
Thank you, happy birthday. ಬ್ರೇಕ್ಫಾಸ್ಟಿಗೆ ಅಮ್ಮ ಇದು ಹೇಳ್ತಾರೆ ಒತ್ತು ಶಾವಿಗೆ ಅದು ಪ್ರಿಪೇರ್ ಮಾಡಿದ್ದಾರೆ. ಅದ್ರ ಜೊತೆ ಹೆಸರು ಕಾಳು ಸಾರು ಮಾಡಿದ್ದಾರೆ, ಚೆನ್ನಾಗಿದೆ. ತಿಂತಾ ಇದ್ದೀನಿ ಬ್ರೇಕ್ಫಾಸ್ಟಿಗೆ ಇವತ್ತು ಅದು. ಸನ್ನಿ ಬಾಯ್.
Bye.
ಅಮ್ಮ പോയിട്ട് വരാ, ಬಾಯ್. ಇವಾಗ ಕ್ಲಾಸಿಗೆ ಹೊರಡ್ತಾ ಇದ್ದೀನಿ. ಅಚ್ಚನ ಅಂಗಡಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ಹಾಗೆ ಕ್ಲಾಸಿಗೆ ಹೋಗೋದು. ಅಚ್ಚನ ಅಂಗಡಿಗೆ ಹೋಗಿ ಬ್ರೇಕ್ಫಾಸ್ಟ್ ಕೊಟ್ಟು ಹಾಗೆ ಹೋಗೋಣ. പോയിട്ട് വരാ ಅಚ್ಚ. ಇವತ್ತು ನನಗೊಂಥರ ಹ್ಯಾಪಿ ಮೂಮೆಂಟು ಹೌದು, ಹಾಗೆ ಎಮೋಷ್ನಲ್ ಮೂಮೆಂಟು ಹೌದು. ಯಾಕಂದರೆ ಇವತ್ತು ಅಮ್ಮ ನನ್ನ ಬರ್ಡೇಗೆ ಬೇಗ ವಿಶ್ ಮಾಡಿಲ್ಲ, ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದ್ದರಿಂದ ಅವರು ಸಡನ್ ಅವ್ರ ಕಾಲಿಗೋಸ್ಕರ ನಾನು ತುಂಬ ವೆಯ್ಟ್ ಮಾಡ್ತಿದ್ದೆ. ಕಾಲ್ ಮಾಡಿದ ತಕ್ಷಣ ನನಗೆ ಅಳುನೇ ಬಂದುಬಿಡ್ತು, ಯಾಕೆ ಇಷ್ಟು ಲೇಟ್ ಕಾಲ್ ಮಾಡಿದರು ಅಂತ. ಆದರೆ ಅಮ್ಮಂಗೆ ಹೆಲ್ತ್ ಇಶ್ಯೂ ಆಗಿದ್ದರಿಂದ ಲೇಟ್ ಕಾಲ್ ಮಾಡಿದರು. ಇನ್ನೊಂದು ಏನಂದರೆ, ಯಾವಾಗಲೂ ನನ್ನ ಬರ್ಡೇಗೆ ಹಸ್ಬೆಂಡ್ ಯಾವಾಗಲೂ ಟ್ವೆಲ್ ಓ ಕ್ಲಾಕಿಗೆ ವಿಶ್ ಮಾಡ್ತಿದ್ದರು. ಆ ಎಕ್ಸ್ಪೆಕ್ಟೇಷನಲ್ಲೇ ಇವ ನಿನ್ನೆ ಸಹ ಇದ್ದೆ. ಅದೇ ಅನ್ಫಾರ್ಚುನೇಟ್ಲಿ ಅವರು ಏನೋ ಬ್ಯಾಂಗ್ಳೂರು ಹೋಗಬೇಕಾಯ್ತು, ಅವ್ರು ಹೋಗ್ಬಿಟ್ರು. ಆದರೂ ಪಾಪ ಟ್ವೆಲ್ ಓ ಕ್ಲಾಕಿಗೆ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ಸುಲು ಅಮ್ಮ ಇವತ್ತು ಟ್ವೆಂಟಿ ನೈನ್ತ್ ಅಂತ ಅಂದ್ಕೊಂಡಿದ್ದಾರೆ. ಟ್ವೆಂಟಿ ನೈನ್ತ್ ಅಂತ ಅಂದ್ಕೊಂಡು ನನ್ನ ಬರ್ಡೇ ಗಿಫ್ಟ್ ತೊಗೊಂಡಿದ್ದಿಲ್ಲ, ಇವತ್ತು ತೊಗೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಫ್ಲಾಪ್ ಆಯಿತು. ಆದರೂ ಪಾಪ ಅವ್ರು ನಂಗೆ ದುಡ್ಡು ಕೊಡೋಕೆ ಬಂದರು ಡ್ರೆಸ್ ತಗೋ ಅಂತ. ನಾನು ಬೇಡ ಅಂತ ಎಷ್ಟು ಹೇಳಿದ್ರು ಫೋರ್ಸ್ ಮಾಡಿ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಇವಾಗ ಡ್ರೆಸ್ ತಗೊಳಕ್ಕೆ. ಅದು ಅವ್ರು ಕೊಡೋಕೆ ಬಂದಾಗ ನನಗೆ ಅಳು ಬರ್ತಾಯಿದೆ, ನಾನು ಆದರೂ ಅಷ್ಟು ಕಂಟ್ರೋಲ್ ಮಾಡಿಕೊಂಡೆ.
ಏನೋಪ್ಪ, ಫುಲ್ ಹ್ಯಾಪಿಯಲ್ಲಿರಬೇಕು ಅಂತ ಅಂದ್ಕೊಂಡೆ. ಇದು ನೋಡಿದೆ ನನಗೊಂಥರ ಸೆಂಟಿಮೆಂಟಲ್ಲಿ ತುಂಬ ಎಮೋಷ್ನಲ್ ಮಾಡ್ತಿದೆ. ಈಗ ಮಾತಾಡ್ಕೊತ ಹಾಗೆ ಮೇಕೇರಿ ತಲುಪಿದೆ. ಈಗ ಗಾಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಗಾಡಿ ಸಿಗ್ತದೆ ಹತ್ಕೊಂಡು ಹೋಗೋದೆ ಮಡಿಕೇರಿಗೆ.
ಈಗೊಂದು ಆಟೋ ಸಿಕ್ತು, ಆಟೋ ಹತ್ಕೊಂಡು ಮಡಿಕೇರಿಗೆ ಹೋಗ್ತಾ ಇದ್ದೀನಿ.
ಈಗ ಮಡಿಕೇರಿ ತಲುಪಿದೆ, ನನಗೆ ಆಟೋ ಸಿಕ್ತು. ಈಗ ಬಸ್ ಸ್ಟ್ಯಾಂಡ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಸ್ ಇರುತ್ತಾ ಇಲ್ವಾ ಗೊತ್ತಿಲ್ಲ, ಹೋಗಿ ನೋಡೋಣ. ಫೈನಲಿ ಪ್ರೈವೇಟ್ ಬಸ್ ಸಿಕ್ತು. ಈಗ ಬಸ್ ಹತ್ತಿ ಕೂತ್ಕೊಂಡಿದ್ದೀನಿ. ಇನ್ನು ವಿರಾಜಪೇಟೆ ಹೋಗ್ಬೇಕು.
ಈಗಷ್ಟೇ ವಿರಾಜಪೇಟೆ ತಲುಪಿದೆ. ಅಷ್ಟೊತ್ತಿಗೆ ಅಜಿತಾ ಮ್ಯಾಮ್ ಕಾಲ್ ಮಾಡಿದರು, ಅವ್ರ ಸಿಲಿಂಡರ್ ಖಾಲಿಯಾಗಿದೆ, ಫಿಲ್ ಮಾಡಿಸ್ಕೊಂಡು ಬರೋಣ ಅಂತ. ಓಕೆ ಅಂತೇಳ್ಬಿಟ್ಟು ನಾನು K S R T C bus stand ಮುಂದೆ ಇದ್ದೀನಿ ಬಾ ಅಂದರು. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬಂದ ತಕ್ಷಣ ಹಗ್ ಮಾಡಿ ಬರ್ಡೇಗೆ ವಿಶ್ ಮಾಡಿದ್ರು. ತುಂಬಾ ಖುಷಿ ಆಯಿತು.
ಈಗ ಅಜಿತಾ ಮ್ಯಾಮ್ ರೂಮ್ಗೆ ಹೋಗಿ ಸಿಲಿಂಡರ್ ತಗೊಂಡು ಫಿಲ್ ಮಾಡ್ಸಕ್ಕೆ ಹೋಗ್ಬೇಕು. ಅದಕ್ಕೆ ಅವ್ರ ರೂಮಿಗೆ ಹೋಗ್ತಾ ಇದ್ದೀವಿ ಆಟೋ ಅಲ್ಲಿ. ಹಾಯ್ ಹೇಳಿ ಅಜಿತಾ ಮ್ಯಾಮ್. ಹೋಗ್ಬಿಟ್ಟು ಸಿಲಿಂಡರ್ ತಗೊಂಡು ಹೋಗ್ಬೇಕು. ಈಗ ಅಜಿತಾ ಮ್ಯಾಮ್ ರೂಮಿಗೆ ಹೋಗ್ತಾ ಇದ್ದೀವಿ ಸಿಲಿಂಡರ್ ತಗೊಳಕ್ಕೆ. ಈಗ ಅಲ್ಲಿ ರೂಮ್ ತೋರಿಸ್ತೀನಿ ಅವ್ರದ್ದು.
ಇದೇ ಅಜಿತಾ ಮ್ಯಾಮ್ ರೂಮ್. ಇಲ್ಲಿಗೆ ಇವಾಗ ಸಿಲಿಂಡರ್ ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆಂಟಿ ಬಂದು ಹೆಲ್ಪ್ ಮಾಡ್ತಿದ್ದಾರೆ ಸಿಲಿಂಡರ್ ತೆಗಿಯೋಕ್ಕೆ. ಈ ಆಂಟಿ ಯಾರು ಅಂದರೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಹೆಲ್ಪರಾಗಿ ಕೆಲಸ ಮಾಡ್ತಿದ್ದಾರೆ. ಅಂದರೆ ನಮ್ಮ ಜೊತೆ ಸ್ವಲ್ಪ ಕ್ಲೋಸ್, ನಮಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಆಂಟಿ. ನಾವೇನಾದ್ರು ಲಂಚ್ ತಗೊಂಡೋಗಿಲ್ಲ ಅಂದರೆ ಅವ್ರು ತಂದಿರೋದ್ರಲ್ಲೇ ನಮಗೆ ಶೇರ್ ಮಾಡ್ತಾರೆ.
ಮಾಡಿದ್ರೆ ಹೇಳಕ್ಕಾಗಲ್ವಾ? ಅದೇ ಅವ್ರ ತಾಯಿನೇ ಆಗ್ಬೇಕೇನೋ.
ಅಮ್ಮಯ್ಯ ಅವನ ಅಮ್ಮ ಎಂಗ್ಲಿ ಪರಿಂಡಯ್ಯಲ್ಲೇನು.
ಹಂಗ ಗ್ಯಾಸ್ ನರ್ತಿದ್ದೆ ಫಿಟ್ பண்ணி கொடுத்துருங்க.
ಹಿಂಗೆ ಇಕ್ಕುವೆ ಫೋನ್ ಫೋನ್.
ಹ್ಞೂ ಸರಿ, ಇದು ಬ್ಯಾಗ್ വെച്ചോളാം ಹಂಗೆ.
ಅಜಿದ ಮ್ಯಾಮ್ ಗ್ಯಾಸ್ ಇಲ್ದಲೆ ಅಡುಗೆನೇ ಮಾಡಿಲ್ಲ. ತ್ರೀ ಡೇಸ್ ಆಯಿತು. ನಾವು ಫ್ರೈಡೇ ಹೋಟೆಲಲ್ಲಿ ತಿಂದ್ವಲ್ಲ, ಅದೇ ಲಾಸ್ಟ್. ಅಲ್ಲಿ ತನಕ ಬನಾನಾ ಬಿಸ್ಕೆಟ್ ತಿನ್ಕೊಂಡೇ ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ. ಅದಕ್ಕೆ ಆಂಟಿ ಸರಿ ಬೈತಾಯಿದ್ದಾರೆ. ಹಿಂಗೆ ಬೈದ್ರೇ ಬುದ್ಧಿ ಬರೋದು. ಇಲ್ಲ ಆಂಟಿಗಾರು ಕಾಲ್ ಮಾಡಿದ್ರೆ ಅವ್ರು ಊಟಾರು ತಂದ್ಕೊಡ್ತಿದ್ರು, ಅವ್ರ ಮನೆಯೂ ಹತ್ರನೇ. ಓಕೆ, ಇವಾಗ ಇವಾಗ ಹೋಗಿ ಸಿಲಿಂಡರ್ ಫಿಲ್ ಮಾಡ್ಕೊಂಡು ಬಂದ್ವಿ. ಇದೇ ಥರ ಆದರೆ ಆಯ್ತು, ಆಮೇಲೆ ಗ್ಯಾಸ್ಟ್ರಿಕ್ ಎಲ್ಲ ಬಂದೇ ಬರುತ್ತೆ. ನೀವು ಈ ಥರ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟ್ ಟೈಮಿಗೆ ಊಟ ಮಾಡಿ. ಈಗ ಗ್ಯಾಸ್ ಫಿಲ್ ಮಾಡ್ಕೊಂಡು ಬಂದ್ವಿ. ಇವಾಗ ರೂಮಿಗೆ ಹೋಗಿ ಫಿಕ್ಸ್ ಮಾಡೋದು. ಓಕೆ, ಅಂಕಲ್ ಪಾಪ ತುಂಬ ಹೊತ್ತು ವೇಟ್ ಮಾಡಿದ್ರು ಗ್ಯಾಸ್ ಫಿಲ್ ಆಗೋ ತನಕ. ಮತ್ತು ಕಮ್ಮಿ ಚಾರ್ಜು ಸಹ ತಗೊಂಡ್ರು ಪಾಪ ಅವರೇ. ನಮ್ಮ ಶಕ್ತಿಮಾನ್ ನೋಡಿ ಸಿಲಿಂಡರ್ ಹೆಂಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಎಷ್ಟು ತಗೋಬೋದು.
ಹಾಂ,
നൂറ്റി അമ്പത് റുപ്യ കൊടുത്താലോ?
ಹಾಂ,
സൈഡിൽ നൂറ് என்ன சொன்னீங்க?
நூற்றி ஐம்பது ரூபாய் போட்டால் பெரிய சிலிண்டர் வருது.
ம்
ಗ್ಯಾಸ್ ಎಲ್ಲ ಫಿಲ್ ಆಗಿ ಕ್ಲಾಸಿಗೆ ಹೋಗ್ತಾ ಇದ್ದೀವಿ ನಾನು ಅಜಿತಮ್ಮ. ಕ್ಲಾಸಿಗೆ ಹೋಗಿ ಅಲ್ಲಿ ಏನೇನು ನಡೆಯುತ್ತೆ ಅಂತ ವೀಡಿಯೋ ಮಾಡ್ತೀನಿ. ಹಾಂ, lemon juice.
Ajitha ma'am apple milk shake ತೊಗೊಂಡ್ರು, ನಾನು ಪೈನಾಪಲ್ ಜ್ಯೂಸ್ ತೊಗೊಂಡೆ. ತುಂಬ ಬಿಸಿಲಿದ್ದಿಂದ ಚೆಂದ ಆಯಿತು, ಒಂಥರ ಕೋಲ್ಡಾಗಿ.
ಈಗ ಜ್ಯೂಸ್ ಕುಡ್ಕೊಂಡು ಬಂದ್ವಿ. ಅಜಿತಾ ಮ್ಯಾಮ್ ಕ್ಲಾಸ್ ಇದೆ ಅಂತ ಅವ್ರು ಬೇಗ ಹೋದರು. ಇವಾಗ ನಾನು ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇನ್ನು ಆಫ್ಟರ್ನೂನ್ ಲಂಚಿಗೆ ನಾನು ಕರ್ಕೊಂಡು ಹೋಗ್ತಿದ್ದೀನಿ. ಇದು ಇಲ್ಲಿ ವಿರಾಜಪೇಟೆ ಫೇಮಸ್ ಹೋಟೆಲ್. ಅದು ಯಾವ ಹೋಟೆಲು, ಏನು ತಿನ್ನೋಕೆ ಹೋಗ್ತಿದ್ದೀವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀನಿ. ಇವಾಗ ಕ್ಲಾಸ್ ಅಟೆಂಡ್ ಮಾಡೋಕೆ ಹೋಗ್ತಿದ್ದೀನಿ.
ടൈം വൺ ട്വൻറ്റി. ഞങ്ങൾ ഫുഡ് കഴിക്കാൻ പോവാണ്. ഉമ്മർ ബിരിയാണി.
ಓಕೆ,
ഓക്കെ,
ರಿವೀಲ್ ಮಾಡಬಾರ್ದು ಅಂದ್ಕೊಂಡೆ, ಇವಾಗಲೇ ಇವ್ರು ರಿವೀಲ್ ಮಾಡಿಬಿಟ್ರು. ಓಕೆ, ಉಮ್ಮರ್ ಬಿರಿಯಾನಿ ಹೋಟೆಲಿಗೆ ಇವಾಗ ಹೋಗ್ತಾ ಇದ್ವಿ ಬಿರಿಯಾನಿ ತಿನ್ನೋಕ್ಕೆ. ಅಲ್ಲಿ ಬಿರಿಯಾನಿ ಸಖತ್ತಾಗಿರುತ್ತೆ. ಅಲ್ಲಿ ಏನು ಸ್ಪೆಷಲ್ ಅಂತ ಅಲ್ಲಿ ತೋರಿಸ್ತೀನಿ ಬನ್ನಿ. ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ಗ್ರೌಂಡ್ ಫ್ಲೋರ್ಗೆ ಅಲ್ಲ. ಬಿರಿಯಾನಿ ತಿನ್ನೋಕ್ಕೆ ಈ ಥರ ರೋಡ್ ಇದೆ, ಇದ್ರೊಳಗೆ ಹೋಗಬೇಕು. ಸಣ್ಣ ಹೋಟೆಲ್, ಅದೇ ಫುಡ್ ಚೆನ್ನಾಗಿರುತ್ತೆ. ಅದಕ್ಕೆ ಇಲ್ಲೇ ಬಿರಿಯಾನಿ ನಾವು ತಿನ್ನೋದು. ವೆಜ್ ಇದ್ದರೆ ಆ ಹೋಟೆಲ್, ಕೃಷ್ಣ ಹೋಟೆಲ್. ಬನ್ನಿ ಒಳಗೆ ಹೋಗೋಣ.
ಇಲ್ಲಿ ಕಾಣ್ತಿದೆಯಲ್ಲ, ಇದೇ ಉಮ್ಮರ್ ಬಿರಿಯಾನಿ ಹೋಟೆಲ್. ಈ ಹೋಟೆಲ್ ಎಷ್ಟು ಕ್ಲೀನ್ ಇದೆ, ಫುಡ್ಡು ಕೂಡ ಅಷ್ಟೇ ಟೇಸ್ಟಿಯಾಗಿದೆ. ಇಲ್ಲಿ ಮಧ್ಯಾಹ್ನ ಬಂದಂತೂ ಜಾತ್ರೆನೇ ಅಂದ್ಕೊಂಡ್ಬಿಡಿ. ಬಿರಿಯಾನಿಲಿ ಒಂದು ಕಬಾಬ್ ಅಂತೂ ಕೊಡ್ತಾ ಇದ್ದಾರೆ, ಅದಂತೂ ನಾನು ಫಿದಾನೇ ಆಗೋಗ್ಬಿಡ್ತೀನಿ. ತುಂಬ ಕ್ರಿಸ್ಪಿ ಮೇಲ್ಗಡೆ, ಒಳಗಡೆ ಜ್ಯೂಸಿಯಾಗಿ. ಮತ್ತೊಂದು ಮೊಟ್ಟೆ ಕೊಡ್ತಾರೆ, ಕುಷ್ಕ, ಅದ್ರ ಜೊತೆ ಕಚಂಬರು. ಅಲ್ಲಿಂದ ಉಪ್ಪಿನಕಾಯಿ ಅಂತೂ ಮಸ್ತಾಗಿರುತ್ತೆ. ನೀವು ಒಂದು ಸರ್ತಿ ವಿರಾಜಪೇಟೆ ಬಂದರೆ ಟ್ರೈ ಮಾಡಿ.
ಅಷ್ಟೇ ಬಿರಿಯಾನಿ ತಿಂದ್ವಿ, ಫುಲ್ ತಗೊಂಡಿದ್ವಿ, ಅಷ್ಟು ತಿನ್ನೋಕ್ಕಾಗಿಲ್ಲ. ಅಜಿತಾ ಮ್ಯಾಮು ಬಾಕಿ ಬಿಟ್ಟರು, ಆಮೇಲೆ ನನಗೂ ತಿನ್ನೋಕ್ಕಾಗಿಲ್ಲ, ನಾನು ಬಾಕಿ ಬಿಟ್ಟೆ. ಬಿರಿಯಾನಿ ಹೆಂಗಿತ್ತು?
അടിപൊളി ബിരിയാണി.
ಬಿರಿಯಾನಿ ಚೆನ್ನಾಗಿತ್ತು, ಅದೇ ನಮಗೆ ತಿನ್ನೋಕ್ಕಾಗಿಲ್ಲ. ಕಬಾಬ್ ಎಲ್ಲ ಇಷ್ಟು ದೊಡ್ಡ ದೊಡ್ಡ ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ತಿನ್ನೋಕ್ಕಾಗಿಲ್ಲ ಅಲ್ಲ.
ഉം, ഉം.
ಇವ್ರು ಪೀಸೇ ತಿಂದಿಲ್ಲ, ಹ್ಞೂ ಅಂತಿದ್ದಾರೆ. ಇವಾಗ ಸ್ವಲ್ಪ ಏನೋ ಪರ್ಚೇಸ್ ಮಾಡೋಕ್ಕಿದೆ ಅಜಿತಾ ಮ್ಯಾಮ್ಗೆ, ಅದು ಮಾಡ್ಕೊಂಡು ಕ್ಲಾಸಿಗೆ ಹೋಗ್ತಾ ಇದ್ದೀವಿ. ನನಗೆ ಟೂ ಥರ್ಟಿ ಅಷ್ಟರಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ഉം.
ಅಷ್ಟೊತ್ತಲ್ಲಿ ಒಂದು ವೀಡಿಯೋ ಮಾಡ್ಕೊಳ್ಬೇಕು, ಅದು ಮಾಡಿ ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಮಾಡಬೇಕು. ಬಿರಿಯಾನಿ ತಿನ್ಕೊಂಡು ಕ್ಲಾಸೆಲ್ಲ ಅಟೆಂಡ್ ಮಾಡಿದೆ. ಈಗ ಮೊಬೈಲಲ್ಲಿ ಬ್ಯಾಟ್ರಿ ಲೋ ಇದೆ, ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ. ಇನ್ನು ಮನೆಗೆ ಹೋದ್ಮೇಲೆ ಆಗೋದು. ಮನೆಗೆ ಹೋದ್ಮೇಲೆ ಏನೇನು ಶ್ರೇಯಾಂಶ್ ಏನು ಮಾಡ್ತಾ ಇದ್ದಾನೆ ಅಂತ ನೋಡೋಣ ಬನ್ನಿ. ನಾನು ಬರ್ಬೇಕಾದ್ರೆ ಆರು ಗಂಟೆ ಆಯಿತು. ಬಂದು ಇಲ್ಲಿ ನೋಡಿದ್ರೆ ಇವ್ನು ಕಾಣಿಸ್ತಾನೇ ಇಲ್ಲ. ಪಕ್ಕದ ಮನೇಲಿ ಪಾಪು ಇದೆ, ಅಲ್ಲೋಗಿ ಆಟ ಆಡ್ತಿದ್ದಾನೆ, ಅಲ್ಲೋಗಿ ಕರ್ಕೊಂಡು ಬರೋಣ ಬನ್ನಿ. ಹಗ್ಗಕ್ಕೆ
ഡബ്ബ
ಇವ ಪಾಪು ಜೊತೆ ಇಬ್ಬರು ಒದ್ದಾಟ ಜಗಳ ಎಲ್ಲ ಆಡಿದ್ರು. ಕೊನೆಗೆ ಹೆಂಗೆಂಗೋ ಮಾಡಿ ಕರ್ಕೊಂಡು ಬಂದು ಇವಾಗ ಸ್ನಾನ ಮಾಡಿಸಿದ್ದೀನಿ. ಸ್ನಾನ ಮಾಡಿದ್ರಾ?
ಶ್ರೀಯಾಂಶಿನ ಸ್ನಾನ ಮಾಡಿಸಿ ಬರೋಷ್ಟರಲ್ಲಿ ಅಮ್ಮ ಹೆಸರುಬೇಳೆ ಪಾಯಸ ಮಾಡಿದರು. ಅದಕ್ಕೆ ತೆಂಗಿನಕಾಯಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಚೆಂದ ಹುರ್ದು ಹಾಕ್ತಾ ಇದ್ದಾರೆ. ಅದು ಘಮ ಅಂತೂ ಸಖತ್ತಾಗಿತ್ತು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು.
Happy birthday to you, happy birthday to you, happy birthday dear Divya, happy birthday to you.
ನಿನ್ನೆ ನಾಳೆ ಎಲ್ಲ ಮರೆಯಬೇಕು, ಇಂದಿಗೆ ಖುಷಿಯಾಗಿ ಬದುಕಬೇಕು. ವರ್ತಮಾನದಲ್ಲಿ ಇದೆ ಭವಿಷ್ಯ, ಇದನ್ನು ನೀನು ಅರ್ಥ ಮಾಡಿಕೊಳ್ಳೋ ಮನುಷ್ಯ.